ಬಿಜೆಪಿಯವರು ಆಡಳಿತ ನಡೆಸುವಾಗ ನಾನು ಮಾಹಿತಿಯನ್ನು ತಗೊಂಡಿದ್ದೀನಿ. It's available in the government records. ನೋಡೋಣ, ಹತ್ರ ಇದೆ ಮಾಹಿತಿ ಇಲ್ಲಿದೆ. ಅವರು ಕೊಟ್ಟಿರುವ ಮಾಹಿತಿ ಪ್ರಕಾರ ನಾಲ್ಕು ವರ್ಷ ಸಮಯದಲ್ಲಿ ಅವರು ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಇದ್ದಾಗ ಇಪ್ಪತ್ತೇಳು ಸಾವಿರ ಇಪ್ಪತ್ತೇಳು ಸಾವಿರ ಸಾವಿರ ರೌಡಿ ಶೀಟರ್ಗಳನ್ನು ರೌಡಿ ಶೀಟರ್ ಪಟ್ಟಿಯಿಂದ ಕೈ ಬಿಟ್ಟಿತು. ಇಪ್ಪತ್ತೇಳು ಸಾವಿರ ರೌಡಿ ಶೀಟರ್ಗಳನ್ನ ರೌಡಿ ಶೀಟರ್ನಿಂದ ಕೈ ಬಿಟ್ಟಿರುವಂಥದ್ದು. ಅರವತ್ತು ರೌಡಿ ಶೀಟರ್ನ ಬಿಜೆಪಿ ಸೇರ್ಪಡೆ ಮಾಡಿಕೊಳ್ಳುವಂಥದ್ದು ಮಾಡಿದ್ದಾರೆ. ನಾಲ್ಕು ವರ್ಷದಲ್ಲಿ ನಾಲ್ಕು ಸಾವಿರದ ಮುನ್ನೂರು ಕೊಲೆ, ಸಾವಿರದ ಒಂಬೈನೂರ ಎಂಬತ್ತೈದು ಸುಲಿಗೆ ಪ್ರಕರಣಗಳು, ಆರುನೂರು ದರೋಡೆಗಳು, ಎಂಟು ಸಾವಿರ ದಲಿತರ ಮೇಲೆ ದೌರ್ಜನ್ಯ, ನಾಲ್ಕು ಸಾವಿರದ ಐನೂರು ದಲಿತರ ಮೇಲೆ ಹಲ್ಲೆ ಪ್ರಕರಣಗಳು, ನಲವತ್ತು ಸಾವಿರ ಕ್ರೈಮ್ ಸೈಬರ್ ಕ್ರೈಮ್ಸ್, ಐನೂರು ಕ್ರೈಮ್ಸ್ ಅಗೇನ್ಸ್ಟ್ ಚಿಲ್ಡ್ರನ್, ಹನ್ನೊಂದು ಸಾವಿರದ ಏಳ್ನೂರ ಹದಿನೆಂಟು ಡ್ರಗ್ಸ್ ಪ್ರಕರಣಗಳು, ಹತ್ತು ಸಾವಿರ ಕೆಜಿ ಗಾಂಜಾ ಸೀಸ್ ಮಾಡಿರುವಂಥದ್ದು. ಈ ಥರ ಕ್ರೈಮ್ಗಳಿಂದ ತುಂಬಿ ತುಳುಕ್ತಾ ಇದ್ದಂಥ ಬಿಜೆಪಿ ಸರ್ಕಾರ ಇವತ್ತಿನ ದಿವಸ ಕಳೆದ ಏಳು ತಿಂಗಳಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿ ಆದ ಮೇಲೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ಕ್ರೈಮ್ಗಳಾಗಿದ್ದಾವೆ ಈ ಅಡಿನಲ್ಲಿ ಎನ್ನುವಂಥ ದಯಮಾಡಿ ಅದನ್ನು ಪಟ್ಟಿನ ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಬಿಜೆಪಿಯವರು ಮಾಡಲಿ. ಯಾವ ಪ್ರಪೋರ್ಷನೇಟ್ ಅಲ್ಲಿ ಇತ್ತು ಅನ್ನುವಂಥ ದಯಮಾಡಿ ಹೇಳಿ ಅವರು. ಮೂವತ್ಮೂರು ಎಂ ಎಲ್ ಎಗಳ ಮೇಲೆ ನೂರಕ್ಕೂ ಹೆಚ್ಚಿನ ಪ್ರಕರಣಗಳಿದ್ದು, ನೂರಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳಿದ್ದು, ಎರಡು ಸಾವಿರಕ್ಕೂ ಹೆಚ್ಚು ರೇಪ್ ರೇಪ್ ಕೇಸ್ಗಳು, ಇಪ್ಪತ್ತು ಸಾವಿರ ಲೈಂಗಿಕ ದೌರ್ಜನ್ಯ ಕೇಸ್ಗಳು ಅವ್ರ ಪೀರಿಯಡಲ್ಲಿ. ಇಷ್ಟೆಲ್ಲ ಇದ್ದಂಥ ಬಿಜೆಪಿ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ, ಡಿ ಕೆ ಶಿವಕುಮಾರ್ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದೀರಿ. ನೀವು ರಾಜ್ಯದಲ್ಲಿ ಬರಗಾಲ ಬಂದು ಜನಗಳು ತತ್ತರಿಸ್ತಾ ಇದ್ದಾರೆ, ರೈತರು ಸಾಯ್ತಾ ಇದ್ದಾರೆ ಪಾಪ. ನಿಮ್ಮದೇ ಆದಂಥ ಟೀಮ್ ಬಂದಿತ್ತು, ನೀವೆಲ್ಲ ತಂಡಗಳನ್ನ ಮಾಡ್ಕೊಂಡು ಜಿಲ್ಲಾವಾರು ಹೋಗಿ ಫೋಟೋ ಫಿನಿಶ್ ಮಾಡ್ಕೊಂಡು ಅದೇನೋ ವರದಿ ಅಂತ ಅಂದ್ರೆ ಎಲ್ಲಿ ವರದಿ? ಇದ್ರ ಬಗ್ಗೆ ಸ್ಟ್ರೈಕ್ ಮಾಡ್ರಿ, ಇದ್ರ ಬಗ್ಗೆ ಪ್ರತಿಭಟನೆ ಮಾಡಿ, ಜನಗಳು ನಂಬ್ತಾರೆ, ಒಪ್ತಾರೆ. ಅದ ಬಿಟ್ಬಿಟ್ಟು ಒಬ್ಬ ಕ್ರಿಮಿನಲ್ ಕೇಸಸ್ ಇರುವಂತ ವ್ಯಕ್ತಿ ಪರವಾಗಿ ನೀವು ಸ್ಟ್ರೈಕ್ ಮಾಡುವಂತ ಕೆಲಸವನ್ನು ಮಾಡಿ ಅದನ್ನ ಇನ್ನೇನೋ ರಾಮ ಮಂದಿರಕ್ಕೆ ಉದ್ಘಾಟನೆ ಏನು ನಡೀತಾ ಇದೆ, ಹಿಂದೂಗಳ ವಿರೋಧಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥದಕ್ಕೊಂದು ಪ್ರಯತ್ನವನ್ನ ಏನು ಮಾಡ್ತಾ ಇದ್ದೀರಿ? ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಆಗ್ಬೇಕು. ಯಾವ ಜನಗಳು ಅಷ್ಟೊಂದು ದಡ್ರೆ, ಅಷ್ಟೊಂದು ಮೂರ್ಖರೇ? ಮೂರ್ಖರನ್ನು ಮಾಡಿದ್ದೀರಿ ಇಡೀ ದೇಶಾದ್ಯಂತ. ಇನ್ಮೇಲೆ ಆ ಮೂರ್ಖತನವನ್ನು ಪ್ರದರ್ಶನ ಮಾಡುವಂಥ ಜನ ಕೆಲಸ ಜನಸಾಮಾನ್ಯರು ಮಾಡಲ್ಲ ಅಂತ ನಾವು ಅನ್ಕೊಂಡಿದ್ದೀವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.